ಮಲೆನಾಡು ಭಾಗಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ತುಂಗಾ ಮತ್ತು ಭದ್ರಾ ಜಲಾಶಯದಿಂದ ನದಿಗೆ ನೀರನ್ನು ಹರಿಬಿಡಲಾಗಿರುವಂಥದ್ದು. ತುಂಗಾ ಜಲಾಶಯದಿಂದ ಏನು ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಮತ್ತು ಭದ್ರಾ ಜಲಾಶಯದಿಂದ ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಇದೀಗ ತುಂಗಭದ್ರಾ ನದಿಗೆ ಹರಿಬಿಡಲಾಗಿದ್ದು, ಈಗ ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು. ನಾನೀಗ ತುಂಗಭದ್ರಾ ನದಿಯ ಸೇತುವೆ ಮೇಲಿದ್ದೇನೆ. ಅಂದರೆ harihara ಸಮೀಪ ಇರುವಂಥ ಏನು ತುಂಗಭದ್ರಾ ನದಿ ಇದೆ, ಇದೀಗ ಸಾಕಷ್ಟು ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು. ಅಂದರೆ ಜಲಾಶಯದಿಂದ ಏನು ನದಿಗೆ ನೀರನ್ನು ಸುಮಾರು ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಹರಿಬಿಟ್ಟಿರುವಂಥ ಹಿನ್ನೆಲೆಯಲ್ಲಿ ಇದೀಗ ಜಲಾಶಯ ಮೈ ಏನು ತುಂಗಭದ್ರಾ ನದಿ ಮೈದುಂಬಿ ಹರಿತಾ ಇರುವಂಥದ್ದು. ಜೊತೆಗೆ ಏನು ನದಿ ಪಾತ್ರದಲ್ಲಿ ಬರುವಂತಹ ಏನು ಜಮೀನುಗಳು ಕೂಡ ಜಲಾವೃತವಾಗಿರುವಂಥದ್ದು. ಈಗಾಗಲೇ ಜಿಲ್ಲಾಡಳಿತನೂ ಕೂಡ ಏನು ಹೊನ್ನಾಳಿಯಲ್ಲಿ ಮತ್ತು harihara ದಲ್ಲಿ ಈಗಾಗಲೇ ಎರಡು ಕಡೆ ಕಾಳಜಿ ಕೇಂದ್ರವನ್ನು ತೆರೆದಿರುವಂಥದ್ದು. ಜೊತೆಗೆ ನದಿ ಪಾತ್ರದ ಜನರು ಕೂಡ ನದಿಗೆ ಹೋಗ್ಲಂತೆ ಒಂದು ಎಚ್ಚರಿಕೆಯನ್ನು ಕೂಡ ನೀಡುವ ಏನು ನೀಡಿರುವಂಥದ್ದು ನೋಡ್ಬೋದಾಗಿದೆ. ಇಲ್ಲಿರುವಂತಹ ಏನು ನದಿ ಪಾತ್ರದಲ್ಲಿ ಬರುವಂತಹ ಏನು ಅಡಿಕೆ ತೋಟ ಇದೆ, ಅಡಿಕೆ ತೋಟ ಕೂಡ ಜಲಾವೃತವಾಗಿರುವಂಥದ್ದು. ಜೊತೆಗೆ ಏನು ನದಿ ಪಾತ್ರದಲ್ಲಿ ಬರುವಂತಹ ಏನು ಅಡಿಕೆ ತೋಟಗಳಿರ್ಬೋದು, ಗದ್ದೆಗಳಿರ್ಬೋದು, ಎಲ್ಲವೂ ಸಹ ಜಲಾವೃತವಾಗಿರುವಂಥದ್ದು. ಈಗಾಗಲೇ ಜಿಲ್ಲಾಡಳಿತ ಸಹ ಮುನ್ನೆಚ್ಚರಿಕೆ ಕ್ರಮವಾಗಿ ಸಾಕಷ್ಟು ಏನು ಮುನ್ನೆಚ್ಚರಿಕೆ ನೀಡಿರುವಂಥದ್ದು. ಅಂದರೆ ನದಿ ಪಾತ್ರದಲ್ಲಿರೋ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನೋಂತಹ ಒಂದು ಏನು ಸೂಚನೆಯನ್ನು ಕೂಡ ನೀಡಿರುವಂಥದ್ದು. ಈಗಾಗಲೇ ಹೊನ್ನಾಳಿ ಪಟ್ಟಣದಲ್ಲಿ ಏನು ಬಾಲರಾಜ್ ಘಾಟ್ ಇದೆ, ಅಲ್ಲೂ ಸಹ ನಾಲ್ಕರಿಂದ ಐದು ಮನೆಗಳಿಗೂ ಸಹ ನೀರು ನುಗ್ಗಿರುವಂಥದ್ದು. ಒಟ್ಟಿನಲ್ಲಿ ಮಲೆನಾಡು ಭಾಗಗಳಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ತುಂಗಭದ್ರಾ ನದಿ ಮೈದುಂಬಿ ಹರಿತಿರುವಂಥದ್ದು. ಜೊತೆಗೆ ಅಪಾಯದ ಮಟ್ಟ ಮೀರಿ ಹರಿತಿರುವಂಥ ಹಿನ್ನೆಲೆಯಲ್ಲಿ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನೋಂತಹ ಸೂಚನೆಯು ಸಹ ಜಿಲ್ಲಾಡಳಿತ ನೀಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.